ಆಗಿ ಮಗನೊಬ್ಬನನ್ನು ಕರುಣಿಸು ಸಾಕು.
ಮೃಕಂಡು, ಮಕ್ಕಳಿಲ್ಲದಿದ್ದರೆ ಇಲ್ಲವಲ್ಲ ಎಂಬ ಒಂದೇ ಚಿಂತೆ, ಮಕ್ಕಳಿದ್ದರೆ ನಾನಾ ಚಿಂತೆ. ಯೋಚಿಸಿ ನೋಡು.
ಮಹಾದೇವ, ಮಕ್ಕಳು ಮನೆಯ ದೀಪ, ಬಾಳಿನ ಬಳ್ಳಿಗೆ ಆಸರೆ, ಭವಿಷ್ಯದ ಆಶಾಜ್ಯೋತಿ. ನಿನಗೆ ಕೈ ಮುಗಿಯುತ್ತೇನೆ, ನನಗೊಬ್ಬ ಪುತ್ರನನ್ನು ಕರುಣಿಸು. ಅನವರತ ನಿನ್ನಲ್ಲಿ ಭಕ್ತಿ ಇರುವ ಗುಣಶಾಲಿಯಾದ ಮಗನನ್ನು ಅನುಗ್ರಹಿಸು.
ಹಾಗೆಯೇ ಆಗಲಿ. ಲೋಕವೇ ಅಚ್ಚರಿ ಪಡುವಂತಹ ಪುತ್ರರತ್ನವನ್ನು ಪಡೆಯುವೆ.
ಧನ್ಯನಾದೆ ದೇವಾ, ಧನ್ಯನಾದೆ.
ಆದರೆ ಅವನ ಆಯಸ್ಸು ಹದಿನಾರು ವರ್ಷಗಳು ಮಾತ್ರ.
ಏನಿದು ಅನ್ಯಾಯ? ಈಶ್ವರ, ಶಂಕರ, ಶಿವಶಂಕರ, ಶಂಕರ!
ಯಾಕಿಲ್ಲ? ಅಂಗೈ ಹುಣ್ಣಿಗೆ ಕನ್ನಡ ಬೇಕೇನು? ನಿಜ ಹೇಳಿ.
ದಯವಿಟ್ಟು ನನ್ನನ್ನೇನು ಕೇಳಬೇಡ
ಯಾಕೆ ಕೇಳ್ಬಾರ್ದು?
ಮರುದ್ವತಿ. ಎಷ್ಟೋ ವರ್ಷಗಳಿಂದ ನನ್ನ ಎದೆಯಲ್ಲಿ ಮುಚ್ಚಿರುವ ಸತ್ಯವನ್ನು ಕೆದಕಿ ಕೆಣಕಿ ಹೊರ ತೆಗೆದು ನರಕ ಯಾತನೆ ಅನುಭವಿಸಬೇಡ.
ಇಲ್ಲ, ಆ ಸತ್ಯವನ್ನು ನಾನು ಕೇಳಲೇಬೇಕು.
ಬೇಡ ದೇವಿ, ಬೇಡ.
ಇಲ್ಲ, ನಾನು ಒಪ್ಪುವುದಿಲ್ಲ. ನಿಜ ಹೇಳಿ, ನನ್ನ ಮಗ ನಿಮ್ಗೆ ಏನು ಅನ್ಯಾಯ ಮಾಡಿದ?
ಮರುದ್ವತಿ, ಶಿವ ನಮಗೆ ಪ್ರಸಾದಿಸಿದ್ದು ಶಿವ ನಮಗೆ ಪ್ರಸಾದಿಸಿದ್ದು ಕೇವಲ ಹದಿನಾರು ವರ್ಷಗಳ ಆಯಸ್ಸುಳ್ಳ ಮಗನನ್ನು ಮಾತ್ರ.
ಅಮ್ಮ, ಅಪ್ಪ, ಅಮ್ಮಗೇನಾದಪ್ಪ? ಏನಾಯ್ತಪ್ಪ?
ಮಾರ್ಕಂಡೇಯ, ಮಾರ್ಕಂಡೇಯ, ನನ್ ಕಂದ ಮಾರ್ಕಂಡೇಯ.
ಏನಾಯ್ತಮ್ಮ?
ಮಗು,
ನೀ ಹೇಳಮ್ಮ.
ಆ ಪರಮೇಶ್ವರ ನಿನಗೆ ನಿನಗೆ ಹದಿನಾರು ವರ್ಷ ಆಯುಸ್ಸು ಕೊಟ್ಟಿರೋದಪ್ಪ.
ಆಹಾ, ಆ ಶಿವನಿಗೆ ನನ್ನ ಮೇಲೆ ಎಷ್ಟು ಕರುಣೆ! ಎಷ್ಟು ಬೇಗ ನನ್ನನ್ನು ಅವನ ಸಾಯುಜ್ಯಕ್ಕೆ ಕರೆಯುತ್ತಿದ್ದಾನೆ.
ಅಯ್ಯೋ, ಹಾಗನ್ಬೇಡ ಮಗು, ನಿನ್ನನ್ನು ಬಿಟ್ಟಿರೋ ಶಕ್ತಿ ನಮಗಿಲ್ಲ.
ಅಮ್ಮ, ಅಳ್ಬೇಡಮ್ಮ, ಅಳ್ಬೇಡ.
ನನಗಾಗಿ, ಈ ಹೆತ್ತ ತಾಯಿಗಾಗಿ ನಿನಗೆ ಪೂರ್ಣ ಆಯುಸ್ಸು ಕೊಡೆಂದು ಬೇಡಿಕೊಳ್ಳುತ್ತೀಯ?
ಆಗಲಮ್ಮ, ನಿನ್ನ ಸಂತೋಷಕ್ಕಾಗಿ ನಾನು ಆ ಕಾರ್ಯವನ್ನು ಆನಂದದಿಂದ ಮಾಡುತ್ತೇನೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಹ್ಮ್
ಓಂ ನಮಃ ಶಿವಾಯ.
ಮಾರ್ಕಂಡೇಯ.
ದೇವ, ಯಮಧರ್ಮರಾಜ.
ಹೌದು.
ಪರಮ ಪೂಜ್ಯ, ನಿಮಗೆ ಅನಂತ ಅನಂತ ವಂದನೆಗಳು.
ಸರಿ ಸರಿ, ಭೂಲೋಕದಲ್ಲಿ ನಿನ್ನ ಆಯುಸ್ಸು ಪೂರ್ತಿ ಆಯಿತು. ಶಿವ ಸಾನ್ನಿಧ್ಯವನ್ನು ಬಿಟ್ಟು ಹೊರಗೆ ಬಾ.
ಸ್ವಲ್ಪ ತಾಳು ತಂದೆ, ಶಿವಪೂಜೆಯನ್ನು ಮುಗಿಸಿ ಬಂದು ಬಿಡುತ್ತೇನೆ.
ಆ ಆದರೆ ನಿನ್ನ ಆಯುಸ್ಸು ಮುಗಿದಿದೆಯಲ್ಲ,
ಶಿವನ ಕರುಣೆಯಾದರೆ ನನ್ನ ಅಲ್ಪಾಯುಸ್ಸು ದೀರ್ಘಾಯುಸ್ಸಿಗೆ ಮಾರಬಾರದೇನು?
ಅದು ಹೇಗೆ ಸಾಧ್ಯ? ಆ ಪರಶಿವನೇ ನಿನ್ನ ಹಣೆಯಲ್ಲಿ ಹದಿನಾರು ವರ್ಷ ಆಯಸ್ಸೆಂದು ಬರೆದಿದ್ದಾನಲ್ಲ.
ಅದಕ್ಕೆ ಆ ದಯಾಮಯನನ್ನು ಕುರಿತು ಆರಾಧಿಸುತ್ತಿದ್ದೇನೆ, ನನಗೆ ದೀರ್ಘಾಯುಸ್ಸನ್ನು ಕೊಡಲೆಂದು.
<laughs> ಓಹೋ, ನಿನಗಿನ್ನೂ ಬದುಕಬೇಕೆಂಬ ಆಸೆಯೋ, ಪ್ರಪಂಚದ ಭೋಗ ಭಾಗ್ಯಗಳನ್ನು ಅನುಭವಿಸಬೇಕೆಂಬ ಬಯಕೆಯೋ?
ಇಲ್ಲ ಧರ್ಮದೇವ, ಶಿವನಾಣೆಗೂ ನನಗೆ ಅಂತಹ ಬಯಕೆಗಳಿಲ್ಲ. ಹೆತ್ತ ತಂದೆ ತಾಯಿಗಳ ಸಂಕಟವನ್ನು ನೀಗುವುದೇ ನನ್ನ ಧ್ಯೇಯ.
ಬಾಲಕ, ಕಾಲವು ಯಾರಿಗೂ ಕಾಯುವುದಿಲ್ಲ, ಮೃತ್ಯುವು ಯಾರಿಗೂ ಮಣಿಯುವುದಿಲ್ಲ, ಸಾವು ಯಾರಿಗೂ ಸೋಲುವುದಿಲ್ಲ. ಆ ಮಹಾದೇವನ ಬೆದರಿಕೆಯನ್ನು ತೋರಿ ನನ್ನಿಂದ ತಪ್ಪಿಸಿಕೊಳ್ಳಬೇಕೆಂದಿರುವೆಯಾ?
ಶಿವಭಕ್ತರನ್ನು ಬಲಾತ್ಕರಿಸಿ ಶಿವಾರಾಧನೆಗೆ ಭಂಗವನ್ನುಂಟು ಮಾಡುವುದು ಯುಕ್ತವಲ್ಲ. ನಾನು ಶಿವ ಸಾನ್ನಿಧ್ಯವನ್ನು ಬಿಟ್ಟು ಬರಲಾರೆ, ಮನ್ನಿಸಬೇಕು.
ಬಾಲಕನೆಂದು ಕರುಣೆಯಿಂದ ವರ್ತಿಸಿದೆನು, ಶಿವಭಕ್ತನೆಂದು ಸರಳತೆಯಿಂದ ನಡೆದೆನು. ಈ ಯಮಧರ್ಮನ ಉಗ್ರಾವತಾರವು ನೀನು ನೋಡಿಲ್ಲ. ಈಗ ನೋಡು.
ಅಭಯಂಕರ, ಕಾಪಾಡು ತಂದೆ, ಕಾಪಾಡು.
ಆ ಮಾರ್ಕಂಡೇಯ! ಆ ಹ್ಮ್. ಮಹಾದೇವ, ಬೇಡ ತಂದೆ. ಅಧಿಕಾರ ಉನ್ಮತ್ತ ಪರಮೇಶ್ವರನಿಗೆ ಪಾಶ ಬಂದುವೆ. ಶಿವಾಪಚಾರಕ್ಕೆ ತಕ್ಕ ಶಿಕ್ಷೆ ಅನುಭವಿಸಲೇಬೇಕು.
ಶಾಂತನಾಗು ಪ್ರಾಣೇಶ್ವರ. ಯಮನು ನಿನ್ನ ಕೋಪಕ್ಕೆ ಈಡಾಗಿ ತಾನೇ ಇಲ್ಲವಾಗಿದ್ದಾನೆ. ಇದರಿಂದ ಪ್ರಪಂಚವೇ ಅಲ್ಲಕಲ್ಲೋಲವಾಗುತ್ತೆ. ದಯತೋರು, ಯಮನನ್ನು ರಕ್ಷಿಸು.
ಯಮಧರ್ಮರಾಜ, ನನ್ನ ಭಕ್ತರೇ ನನ್ನ ಆಸ್ತಿ, ನನ್ನ ಸರ್ವಸ್ವ, ನನಗೆ ಸಕಲ. ಅವರಿಲ್ಲದೆ ನಾನಿಲ್ಲ. ಅವರೊಂದಿಗೆ ನೀನು ಸೌಜನ್ಯದಿಂದ ನಡೆದುಕೊಳ್ಳಬೇಡವೇ? ನನ್ನಿಂದ ಅಪಚಾರವಾಯಿತು, ಜ್ಞಾನೋದಯವಾಯಿತು. ನಾನಿನ್ನು ಬರುವೆನು. ಭಕ್ತ ಮಾರ್ಕಂಡೇಯ, ಏಳು ಕಂದ, ಏಳು.
ಪರಮೇಶ್ವರ, ಸದಾಶಿವ.
ಮಗು, ನಿನ್ನ ತಪಸ್ಸಿಗೆ ಮೆಚ್ಚಿದ್ದೇನೆ. ನಿನಗೇನು ವರ ಬೇಕು ಕೇಳು.
ಬ್ರಹ್ಮಾನಂದವಾಗಿರುವ ನಿನ್ನ ದಿವ್ಯ ದರ್ಶನವು ಲಭಿಸಿರುವಾಗ ಬೇಡಲು ಇನ್ನೇನಿದೆ ತಂದೆ?
ಮಗು, ಆನಂದ ಪಾರವಶ್ಯದಿಂದ ನಿನ್ನ ತಪಸ್ಸಿನ ಉದ್ದೇಶವನ್ನೇ ಮರೆತು ಬಿಟ್ಟೆಯಾ? ನಿನ್ನ ತಂದೆ ತಾಯಿಗಳ ಆನಂದ.
ಮಾರ್ಕಂಡೇಯ, ನಿನಗೆ ಹುಟ್ಟು ಸಾವು ಚಿರಂಜೀವಿ.
ಅನುಗ್ರಹಿತನಾದನು ದೇವ. ಪರಮೇಶ್ವರ,
ಮಾರ್ಕಂಡೇಯ,
ಅಮ್ಮ, ಅಮ್ಮ,
ಮಾರ್ಕಂಡೇಯ, ಮಾರ್ಕಂಡೇಯ.
ಅಪ್ಪ.
ಶಾಶ್ವತ ಶಿವಭಕ್ತನಾಗಿರು ಕಂದ.